ಪ್ರಪ್ರಥಮವಾಗಿ ಜಿಲ್ಲೆಗೆ ಬಂದು ಅಧಿಕಾರದ ಚುಕ್ಕಾಣಿ ಹಿಡಿದು ಒಂದು 2-3 ದಿವಸ ಆಗಿದೆ. ಸೊ ಅದರಲ್ಲಿ ಇನ್ನೂ ನಾನು ಜಿಲ್ಲೆಯ ಬಗ್ಗೆ, ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಆನಂತರ ಇಮ್ಮಿಡಿಯೇಟಾಗಿ ನಾವು ಯಾವುದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವಂಥ ಹಂತದಲ್ಲಿ ಈಗಿದ್ದೇನೆ. ಮಾಧ್ಯಮದ ಸ್ನೇಹಿತರ ಮೂಲಕ ಹಲವಾರು ವಿಷಯಗಳು ನನಗೆ ತಲುಪಿದೆ. ಇನ್ನಿತರ ಮೂಲಗಳಿಂದ, ಲೈಕ್ ಅಫಿಷಿಯಲ್ ಚಾನೆಲ್ಸ್ ಆಗಿರ್ಬೋದು ಅಥವಾ ಹಿಂದೆ ಇದ್ದಂತಹ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರ ಮೂಲಕ ಕೂಡ ನಾನು ಸಮಸ್ಯೆಗಳು ಅಥವಾ ಇಲ್ಲಿರ್ತಕ್ಕಂತಹ ಚಾಲೆಂಜಸ್ಗಳು ಏನೇನಿದೆ ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಇನ್ನೂ ಇದ್ದೇನೆ. ನನ್ನ ಬಗ್ಗೆ ಸ್ವಲ್ಪ ಕಿರು ಪರಿಚಯ ನಾನು ಹೇಳ್ಕೊಳ್ಬೇಕು ಅಂತ ಹೇಳಿದ್ರೆ, ನಾನು ಮೂಲತಃ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನವನು. ಆನಂತರ 2006ರಲ್ಲಿ ನಾನು KAS ಮತ್ತು IAS ಎರಡು ಎಕ್ಸಾಮ್ಗಳ ಪ್ರಿಪ್ರೇಷನ್ ಸಂದರ್ಭದಲ್ಲಿ KAS ಪರೀಕ್ಷೆಯಲ್ಲಿ ನಾನು 4th rank ತೆಗೆದುಕೊಂಡು ಅಸಿಸ್ಟೆಂಟ್ ಕಮಿಷನರ್ ಆದೆ. ಅದೇ ವರ್ಷವೇ ನಾನು UPSC ನಡೆಸ್ತಕ್ಕಂಥ ಪರೀಕ್ಷೆಯಲ್ಲೂ ಕೂಡ 355th rank ಪಡ್ಕೊಂಡು ನನಗೆ IPS select ಆಗಿಬಿಟ್ಟು ನನಗೆ UPSಸಿಂದ ಏನು ಸರ್ವಿಸ್ ಅಲೋಕೇಶನ್ ಕೂಡ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಒಂದು ಜಿಜ್ಞಾಸೆ ಇತ್ತು, ಏನು ಮಾಡಬೇಕು, ಯಾಕೆಂದರೆ ಎರಡೂ ಕೂಡ ಒಂದೇ ಹಂತದಲ್ಲಿ ಒಂದೇ ಟೈಮಲ್ಲಿ ಆಗಿರ್ತಕ್ಕಂಥದ್ದು. ಸೊ ನಾನು ಇಲ್ಲಿ KAS ಸೇರಿಬಿಟ್ಟು ಆನಂತರ ಪ್ರಮೋಷನಲ್ ಆಸ್ಪೆಕ್ಟ್ಸ್ಗಳನ್ನು ಪರಿಗಣಿಸಿ ರಾಜ್ಯದಲ್ಲೇ ಉಳಿಬೇಕಾ ಅಥವಾ ನೇರವಾಗಿ IPS ಆಗಿರೋದ್ರಿಂದ, ಬಟ್ ಆಗಿರ್ತಕ್ಕಂಥ ಒಂದು ಗೊಂದಲ ಏನಂತ ಹೇಳಿದ್ರೆ ಯಾವ ರಾಜ್ಯ ಅಂತ ಗೊತ್ತಿರಲ್ಲ ಆ ಸಂದರ್ಭದಲ್ಲಿ, ಆ ತೀರ್ಮಾನ ಮಾಡಬೇಕಂತ ಸಂದರ್ಭದಲ್ಲಿ. ಸೊ ಹಾಗಾಗಿ ಆ ಒಂದು ಲಿಮಿಟೆಡ್ ಇನ್ಫಾರ್ಮೇಷನ್ ಇರ್ತಕ್ಕಂಥ ಸಂದರ್ಭದಲ್ಲಿ ಆನಂತರ ನಮ್ಮ ಪ್ರಮೋಷನಲ್ ಆಸ್ಪೆಕ್ಟ್ಸ್ಗಳನ್ನು ಪರಿಗಣನೆಗೆ ತೆಗೆದುಕೊಂಡು ನಾನು IPS join ಆಗಿದ್ದೇನೆ. KASL ಮುಂದುವರೆದು ಈಗ 2013 ಬ್ಯಾಚ್ ನನಗೆ ಅಲಾಟ್ ಆಗಿದೆ. ಇದಕ್ಕಿಂತ ಮುಂಚೆ ನಾನು IAS ಆಗೋ ಏನು ಪದೋನ್ನತಿ ಸಿಗೋಕ್ಕಿಂತ ಮುಂಚೆ ನನ್ನ KAS ಕರಿಯರನ್ನು ನಾನು ಮಂಗಳೂರಿನಿಂದ ಪ್ರಾರಂಭ ಮಾಡಿದೆ. ಮಂಗಳೂರಲ್ಲಿ ಫಸ್ಟ್ ನಾನು KIADB land acquisition officer ಆಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಶಿವಮೊಗ್ಗ ಏರ್ಪೋರ್ಟ್ನ ಲ್ಯಾಂಡ್ ಎಕ್ವಿಷನ್ ನಾನೇ ನೋಡ್ಕೊಳ್ತಾ ಇದ್ದೆ. ಸೊ ನಾನು ಲ್ಯಾಂಡ್ ಎಕ್ವಿಷನ್ ಆಫೀಸರ್ ಮಂಗಳೂರಲ್ಲಿರುವಾಗ ಶಿವಮೊಗ್ಗ ಏರ್ಪೋರ್ಟ್ನ ಶಿಲಾನ್ಯಾಸ ಕೆಲಸ ಕೂಡ ಆಗಿತ್ತು. ಅದು ಇನ್ನೂ ನನಗೆ ಕಣ್ಮುಂದೆ ಹಾಗೇ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಅದನ್ನು ಶಿಲಾನ್ಯಾಸ ಮಾಡಿದ್ದು ನನಗೆ ನೆನಪಿದೆ.
ಆ ನಂತರ ನಾನು ಅಲ್ಲೇ ಅಸಿಸ್ಟೆಂಟ್ ಕಮಿಷನರ್ ಆಗಿ 2.5 ವರ್ಷ ಮಾಡಿದ್ದೆ ಮಂಗಳೂರಲ್ಲಿ. ಅದಾದಮೇಲೆ ನನಗೆ ಪ್ರಮೋಷನ್ ಆಗಿ then I was moved to revenue ಡಿಪಾರ್ಟ್ಮೆಂಟಲ್ಲಿ special DC ಆಗಿ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ 2 ವರ್ಷ ನಾನು ಡ್ರಗ್ ಲಾಜಿಸ್ಟಿಕ್ ಸೊಸೈಟಿ ಅಂತ ಏನಿದೆ ಅಲ್ಲಿ ಡ್ರಗ್ಸ್ ಮತ್ತು ಇಕ್ವಿಪ್ಮೆಂಟ್ಸನ್ನು ಪ್ರೊಕ್ಯೂರ್ ಮಾಡುವಂಥದ್ದು, ಡ್ರಗ್ಸ್ ಅಂದರೆ ಮೆಡಿಸಿನ್ಸ್ ಪ್ರೊಕ್ಯೂರ್ ಮಾಡುವಂಥ ಕೆಲಸಗಳನ್ನು ನಾನು ಮಾಡ್ತಾಯಿದ್ದೆ. ಅದಾದ ನಂತರ ನಾನು 2013 ಗೌರ್ಮೆಂಟಲ್ಲಿ ಹೋಮ್ ಮಿನಿಸ್ಟ್ರಿಗೆ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದೆ. ಆನಂತರ ಫುಡ್ ಮಿನಿಸ್ಟ್ರಿಗೆ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದೆ. ಆನಂತರ 18ರಲ್ಲಿ ಬಂದಂಥ ಸಮ್ಮಿಶ್ರ ಸರ್ಕಾರದಲ್ಲಿ ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರಿಗೆ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದೆ. ಅದಾದ ನಂತರ ನಾನು ಸ್ಪೆಷಲ್ ಆಫೀಸರ್ ಆಗಿ ಬೆಳಗಾವಿಗೆ ಫಾರ್ 2019 ಫ್ಲಡ್ ಆದಂಥ ಸಂದರ್ಭದಲ್ಲಿ ನನ್ನನ್ನು ಸ್ಪೆಷಲ್ ಆಫೀಸರ್ ಆಗಿ ಡೆಪ್ಯೂಟ್ ಮಾಡಿತ್ತು ಸರ್ಕಾರ. ಅದಾದಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಟೆನ್ಯೂರ್ಗಳಲ್ಲಿ ನಾನು ಮೀನುಗಾರಿಕೆ ಇಲಾಖೆಯಲ್ಲಿ, ಆನಂತರ ಇ ಗವರ್ನೆನ್ಸಲ್ಲಿ, KPCLನಲ್ಲಿ ಈ ರೀತಿ ನಾನು ಕೆಲಸಗಳನ್ನು ಮಾಡ್ಕೊಂಡು ಬಂದೆ. ಅದಾದ ನಂತರ ನಮಗೆ IAS promotion ಆದಮೇಲೆ ಫಸ್ಟ್ ಪೋಸ್ಟಿಂಗ್ ನನಗೆ ಹಟ್ಟಿ ಗೋಲ್ಡ್ ಮೈನ್ಸ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ನನ್ನನ್ನು ನಿಯುಕ್ತಿ ಮಾಡಿದರು. ಅಲ್ಲೂ ಕೂಡ ಸುಮಾರು 2 ವರ್ಷ ನಾನು ಕೆಲಸ ಮಾಡಿದ್ದೆ. ಅದಾದ ನಂತರ I was posted as DC Uttara Kannada. DC ಉತ್ತರ ಕನ್ನಡದಲ್ಲಿ ನಾನು ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನನ್ನು ಆ್ಯಸ್ DU ಆಗಿ ಕೂಡ ಅಲ್ಲಿ ಮಾಡಿದ್ದೆ. ಅಲ್ಲಿ ಸ್ವಲ್ಪ ಸ್ಮಾಲ್ ಟೆನ್ಯೂರ್ ಆಗಿ ಒಂದು ಕೇವಲ ಒಂದು 9 ತಿಂಗಳು ಮಾತ್ರ ಇದ್ದೆ. ಅದಾದಮೇಲೆ then I was moved to for short period ನಾನು ಆ್ಯನಿಮಲ್ ಹಸ್ಬೆಂಡ್ರಿಯಲ್ಲಿ ಕಮಿಷನರ್ ಆಗಿದ್ದೆ. ಅದಾದ ನಂತರ 2 ವರ್ಷ 2 ತಿಂಗಳು ನಾನು ನನ್ನ immediate past posting director municipal administration ಅಲ್ಲಿ ಕೆಲಸ ಮಾಡಿ ಈಗ ಶಿವಮೊಗ್ಗಕ್ಕೆ ಸೇವೆ ಸಲ್ಲಿಸುವಂಥ ಭಾಗ್ಯ ಬಂದಿದೆ. ಇಲ್ಲಿಂದ ನನ್ನ ಸೇವೆಯನ್ನು ನಾನು ಮುಂದುವರಿಸ್ತೀನಿ. ಮುಖ್ಯವಾಗಿ ನಾನು ಮಾಧ್ಯಮ ಸ್ನೇಹಿತರಲ್ಲಿ ಕೋರ್ಕೊಳ್ಳೋದೇನಂತ ಹೇಳಿದರೆ, ನಮಗೆ ಸಮಸ್ಯೆಗಳು ಆದ ನಂತರ ರಿಯಾಕ್ಷನ್ಗಿಂತ ಮುಖ್ಯವಾಗಿ ಸಮಸ್ಯೆಯ ಮೂಲವನ್ನು ತಾವು ತಿಳಿದಿರ್ತೀರ ಅಥವಾ ಕೆಲವು ಇನ್ನರ್ ಇನ್ಫಾರ್ಮೇಷನ್ಸ್ ತಮಗಿರ್ತದೆ. ಆ ಇನ್ಫಾರ್ಮೇಷನ್ಸನ್ನು ನಾವು ನಮಗೆ ಸ್ವಲ್ಪ ಮುಂಚಿತವಾಗಿ ಕೊಟ್ಟರೆ ನಾವು ಕೂಡ ಮುನ್ನೆಚ್ಚರಿಕೆಯಿಂದ ಯಾವ ರೀತಿ ಅವಘಡಗಳು ಆಗದೇ ಇರುವಂತೆ ಸಹಕರಿಸಬೇಕು ಅನ್ನುವಂಥದ್ದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಬೋದು. ಯಾಕೆಂತ ಹೇಳಿದ್ರೆ ಪ್ರೆಸ್ ಅಂತ ಹೇಳಿದ್ರೆ not only just ಏನು ಅಗತ್ಯ ಇದ್ದಾಗ ಮಾತ್ರ ನಾವು ಸ್ಪಂದಿಸಬೇಕು ಅಂತಲ್ಲ. ಯಾಕೆಂದರೆ ಇನ್ಸಿಡೆಂಟ್ಗಳು ಆದಾಗ ನಾವು ಇಮಿಡಿಯೇಟ್ ರಿಯಾಕ್ಷನ್ಸ್ ಆಗಿರ್ಬೋದು ಅಥವಾ ಡಿಪಾರ್ಟ್ಮೆಂಟಲ್ ವರ್ಕ್ ಆಗ್ಬೋದು ಅಥವಾ ಕ್ಲೋಸ್ ಕೋಆರ್ಡಿನೇಷನ್ ವಿತ್ ಪೊಲೀಸ್ ಆಗ್ಬೋದು, ಇವೆಲ್ಲ ನಡೀತಾನೆ ಇರುತ್ತೆ. ಅದನ್ನು ಹೊರತಾಗಿಯೂ ಕೂಡ ನಮ್ಮ ಮೇಲೆ ಇರ್ತಕ್ಕಂಥ ಹೆಚ್ಚಿನ ಜವಾಬ್ದಾರಿ ನಾನೇನು ಅಂದ್ಕೊಂಡಿದ್ದೀನಿ ಅಂತ ಹೇಳಿದರೆ, ಸಮಾಜಕ್ಕೆ ನಾವು ಒಂದು ದೆಸೆಯನ್ನು ತೋರಿಸ್ಬೇಕು. ಯಾವ ರೀತಿ ಆಗ್ಬೇಕಂತ ಹೇಳಿದ್ರೆ ಪ್ರಗತಿಯಲ್ಲಾಗ್ಬೋದು ಅಥವಾ ನಮ್ಮ ಇಂಟೆಲೆಕ್ಚುಯಲ್ ಪ್ರೋಗ್ರೆಸ್ ಎಲ್ಲ ಕೂಡ ಆಗ್ಬೋದು. ಯಾಕೆ ಅಂತ ಹೇಳಿದರೆ, ನಾವು ಕೇವಲ ಮಟೀರಿಯಲಿಸ್ಟಿಕ್ ಪ್ರೋಗ್ರೆಸ್ಸನ್ನು ಮಾತ್ರ ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ. ಅದರಿಂದ ಆಗಿರ್ತಕ್ಕಂತಹ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಇಂಪ್ಯಾಕ್ಟ್ಗಳನ್ನು ಸ್ವಲ್ಪ ನಾವು ರ್ಯಾಷನಲ್ ಆಗಿ ಅನಲೈಸ್ ಮಾಡಿ ಒಳ್ಳೆಯದನ್ನು ನಾವು ಸಮಾಜದಿಂದ ತೆಗೆದುಕೊಂಡು ಅದಕ್ಕಿಂತ ಹೆಚ್ಚಿದನ್ನು ನಾವು ಸಮಾಜಕ್ಕೆ ಕೊಡುವಂಥ ಕೆಲಸಗಳಾಗಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮುಖ್ಯವಾಗಿ ಪರಿಸರದ ಬಗ್ಗೆ ಕಾಳಜಿ, ಆನಂತರ ನಮ್ಮ ಯುವ ಜನತೆಯನ್ನು ನಾವು ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗಬೇಕು. ಯಾಕೆಂತ ಹೇಳಿದರೆ, ಹಲವಾರು ದಿವಸಗಳಿಂದ ನಾನು ಮೀಡಿಯಾಗಳಲ್ಲಿ ಕೂಡ ನೋಡ್ತಾ ಇದ್ದೀನಿ. ಆನಂತರ SP ಅವರು ಕೂಡ ಅದರ ಬಗ್ಗೆ ಸ್ಪಷ್ಟವಾಗಿ ತಮ್ಮ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಎಸ್ಪೆಷಲಿ ಈ ಮಾದಕ ದ್ರವ್ಯಗಳ ಬಗ್ಗೆ ನಮ್ಮ ಯುವಜನತೆ ಏನು ಅದಕ್ಕೆ ಒಳಗಾಗಿದೆ, ಅದನ್ನು ಕಂಪ್ಲೀಟ್ಲಿ ಇರಾಡಿಕೇಟ್ ಮಾಡುವಂಥ ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ನಾನು ಸಾರ್ವಜನಿಕರದ್ದು ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರ ಸಹಕಾರವನ್ನು ಕೂಡ ಕೋರ್ತೇನೆ. ಲಾ ಆ್ಯಂಡ್ ಆರ್ಡರ್ ವಿಷಯಕ್ಕೆ ಬಂದಾಗ ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು, ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಸ್ಥಳಕ್ಕೆ ಅದರದ್ದೇ ಆದ ಹಿನ್ನೆಲೆ ಇರ್ತದೆ, ಅದನ್ನೆಲ್ಲವನ್ನು ಪರಿಶೀಲನೆ ಮಾಡಿಕೊಂಡು ಯಾವ ರೀತಿ ನಾವು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿಕೊಂಡು ಸಮನ್ವಯತೆಯನ್ನು ಸಾಧಿಸಿ ಏನು ಕಮ್ಯುನಲ್ ಹಾರ್ಮೋನಿಯನ್ನು ಮೇಂಟೈನ್ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಯಾವಾಗಲೂ ಕೂಡ ಮುನ್ನೆಚ್ಚರಿಕೆಯಿಂದ ಇರಬೇಕಾಗ್ತದೆ. ಕೇವಲ ಯಾವುದಾದ್ರೂ ನೋಟೆಡ್ ಇನ್ಸಿಡೆಂಟ್ಗಳಲ್ಲೂ ಅಥವಾ ನೋಟೆಡ್ ಫಂಕ್ಷನ್ಸ್ಗಳಲ್ಲಿ ಮಾತ್ರ ಲಾ ಆ್ಯಂಡ್ ಆರ್ಡರ್ ಅಂತ ಪ್ರಶ್ನೆ ಬರೋದಿಲ್ಲ. ಪ್ರತಿಯೊಂದು ದಿವಸ ಪ್ರತಿಯೊಂದು ಸಂದರ್ಭ ಕೂಡ ನಮಗೆ ಒಂದು ಚಾಲೆಂಜ್ ಆಗಿರ್ತದೆ. ಆ ಚಾಲೆಂಜನ್ನು ನಾವು ಪಾಸಿಟಿವ್ ಆಗಿ ತೆಗೆದುಕೊಂಡು ಕನ್ಸ್ಟ್ರಕ್ಟಿವ್ ಮೈಂಡಿಂದ ಪಬ್ಲಿಕ್ ಪಾರ್ಟಿಸಿಪೇಷನ್ ಮೂಲಕ ಎಲ್ಲ ಪರಿಸ್ಥಿತಿಯನ್ನು ನಾವು ನಿಭಾಯಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ನಾನು ಹೊಂದಿದ್ದೇನೆ. ಯಾಕೆಂತ ಹೇಳಿದರೆ, ಕೇವಲ 2-3 ದಿವಸಗಳಾಗಿರೋದ್ರಿಂದ ಹೆಚ್ಚು ಜಿಲ್ಲೆ ಬಗ್ಗೆ ಆಗಲಿ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಆಗಲಿ ನನಗೆ ಮಾತಾಡೋಕ್ಕೆ ಸಾಧ್ಯ ಆಗಲೇ ಇರ್ಬೋದು. ಬಟ್ ಬರೋ ದಿನಗಳಲ್ಲಿ ತಮ್ಮ ಅಧ್ಯಕ್ಷರು ಹೇಳಿದಾಗೆ ಇನ್ನೂ ಹೆಚ್ಚಿನ ಸಬ್ಜೆಕ್ಟ್ ಸ್ಪೆಸಿಫಿಕ್ ಇಂಟ್ರಾಕ್ಷನ್ಗಳನ್ನು, ಆನಂತರ ಯಾವುದಾದ್ರೂ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ವಿಕ್ ಇಂಟರಾಕ್ಷನ್ಗಳು ಅಥವಾ ರಿಯಾಕ್ಷನ್ಗಳು ಅದನ್ನು ಕೊಡೋದಕ್ಕೆ ಯಾವಾಗಲೂ ಕೂಡ ಲಭ್ಯ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.